ಹಾಯ್ ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನು ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೀವು ಸಿಗುತ್ತದೆ, ನಾವು ನೋಡ್ಬೋದು ಅಂತ ಹೇಳ್ತಾ ಇವತ್ತಿನ ಒಂದು ಸಂಚಿಕೆಯನ್ನು ಪ್ರಾರಂಭ ಮಾಡೋಣ. ಇವತ್ತಿನ ಸಂಚಿಕೆಯಲ್ಲಿ ನಾನು 5ನೇ ತರಗತಿಯ ಪಬ್ಲಿಕ್ ಪರೀಕ್ಷೆಯ ಮಾಡೆಲ್ ಕ್ವಶನ್ ಪೇಪರ್ ಯಾವ ರೀತಿ ಇರುತ್ತದೆ ಪಬ್ಲಿಕ್ ಪರೀಕ್ಷೆಗೆ ಅನ್ನೋದನ್ನು 2024ರ ಮಾಡೆಲ್ ಪೇಪರನ್ನು ನೋಡ್ತಾ ಹೋಗೋಣ. ಕರ್ನಾಟಕ ಶಾಲಾ ಪರೀಕ್ಷೆಗೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಅಂದರೆ ಬ್ಯಾಂಗ್ಳೂರು ಮಲ್ಲೇಶ್ವರಂ ಇದರಿಂದ ಮೌಲ್ಯಾಂಕನ ಮಾರ್ಚ್ ತಿಂಗಳಲ್ಲಿ ನಡೆಯುವಂಥ 2024ರ ಮಾದರಿ ಪ್ರಶ್ನೋತ್ತರ ಪತ್ರಿಕೆ ಮಾಡೆಲ್ ಕ್ವಶನ್ ಪೇಪರ್ 5ನೇ ತರಗತಿ grade 5 class 5 subject first language English, marks 40 marks, 2 hours timings. First ಏನು ಫಿಲ್ ಮಾಡಬೇಕು? Student name, name of the student, stats ಅಂತ ಒಂದು ಸ್ಟೂಡೆಂಟ್ ಸ್ಟ್ಯಾಟ್ಸ್ ನಂಬರ್ ಅನ್ನೋದೊಂದು ಡಿಪಾರ್ಟ್ಮೆಂಟಿನಿಂದ ಬಂದಿರುತ್ತದೆ. ಆ ನಂಬರನ್ನು ನೀವು ಇಲ್ಲಿ ಫಿಲ್ ಮಾಡಬೇಕಾಗುತ್ತದೆ. ಆಮೇಲೆ ಸಿಗ್ನೇಚರ್, ಸ್ಟೂಡೆಂಟ್ ಸಿಗ್ನೇಚರ್ ಇದಿಷ್ಟು. ಆಮೇಲೆ ಇದು ಸೂಪರ್ವೈಸರ್ ಮಾಡ್ತಾರೆ, ಇದೆಲ್ಲ ಸೂಪರ್ವೈಸರ್ ಬಿಟ್ಟಿರುವಂಥದ್ದು. ನೆಕ್ಸ್ಟು ನೀವು ಯಾವ ರೀತಿ ಅಂಕವನ್ನು ಗಳಿಸಿದ್ದೀರಾ, 1ರಿಂದ 10 ಎಷ್ಟು ಅಂಕ ಬಂದಿದೆಯೋ, 1 2 3 4 10 ಬಂದಿದೆಯೋ ಅಥವಾ 8 ಬಂದಿದೆಯೋ ಅನ್ನೋದನ್ನು ಇಲ್ಲಿ ಬರೀತಾರೆ ಅವರು, ಎಷ್ಟು ಅಂಕ ಬಂದಿದೆ ಅಂತ. ಇಲ್ಲಿ 11ರಿಂದ 20, 11 to 20 ಪ್ರಶ್ನೆಗಳು. ಇಲ್ಲಿ ಎಷ್ಟು 2 ಮಾರ್ಕ್ಸಿನ ಕ್ವಶನ್ಗಳು ಎಷ್ಟು ಬಂದಿದೆ, 2 ಬಂದಿದೆ, 3 ಬಂದಿದೆಯೋ, 4 ಬಂದಿದೆಯೋ ಅಥವಾ ಯಾವುದಾದ್ರು ಬಂದಿಲ್ವೋ, ಹೀಗೆ ಅದು ನೋಡಿ ಟೋಟಲ್ ಮಾಡಿ ಬರೀತಾರೆ. ಇಲ್ಲೊಂದು 15 ಅಂಕ ಬರೀತಾರೆ ಅಂತ ಇಟ್ಕೊಳ್ಳಿ, ಇಲ್ಲೊಂದು 10 ಅಂಕನೇ ಬಂದು ಟೋಟಲ್ ಎಷ್ಟು ಅಂಕ ಬಂತು ಅನ್ನೋದನ್ನು ಇಲ್ಲಿ ಬರೀತಾರೆ ಅವರು. 30 ಬಂತು, 38 ಬಂತು ಅಥವಾ 40 ಬಂತು ಅನ್ನೋದನ್ನು ಅವರಲ್ಲಿ ಮೌಲ್ಯಮಾಪನ ಇವ್ಯಾಲ್ಯೂಯೇಷನ್ ಮಾಡಿಬಿಟ್ಟು ಅಲ್ಲಿ ಬರೀತಾರೆ. ಆಮೇಲೆ ವರ್ಡಲ್ಲಿ ಬರೀತಾರೆ. ಈಗ ಎಕ್ಸಾಂಪಲ್, ಈಗ 40ಕ್ಕೆ 40 ಬಂದಿದ್ದಿದ್ರೆ ಇಲ್ಲಿ 30 ಅಂತ ಬರೀತಾರೆ, ಅಥವಾ 20 ಅಂತ ಬರಿಬೋದು, 40 ಅಂತಲೂ ಬರಿಬೋದು. ಹೀಗೆ ಓನ್ಲಿ ಅನ್ನೋದನ್ನು ಅವರಿಲ್ಲಿ ಬರೀತಾರೆ. ನೆಕ್ಸ್ಟ್ ಅವರು ಸಿಗ್ನೇಚರ್ ಮಾಡ್ತಾರೆ, ಅವರವರದ್ದು ಯಾರು ವ್ಯಾಲ್ಯೂಯೇಷನ್ ಮಾಡಿರ್ತಾರೆ ಅವ್ರ ಸಿಗ್ನೇಚರ್. ಕ್ವಶನ್ಗಳು ಹೇಗಿರ್ತವೆ, MCQ ಕ್ವಶನ್ಸ್ಗಳು 1 to 10, ಇವು MCQ question 10 marks 1 MCQ ಕ್ವಶನ್ಗಳಿರ್ತವೆ. ಆನ್ಸರನ್ನು ನೀವು ಇಲ್ಲಿ ಇದು ದಿಸ್ ಪ್ಲೇಸಲ್ಲೇ ಬರೀಬೇಕು. ಆಪ್ಷನ್ಸ್ ಎಕ್ಸಾಂಪಲ್ ಆಪ್ಷನ್ಸ್ ಎ ಇದ್ದರೆ ಆಪ್ಷನ್ಸ್ ಎ ಯಾವುದು ಅನ್ನೋದು ನೋಡಿಬಿಟ್ಟು ಇದು ಆನ್ಸರನ್ನು, ಪೂರ್ತಿ ಆನ್ಸರನ್ನು ಇಲ್ಲಿ ಬರೀಬೇಕಾಗುತ್ತೆ. ಹೀಗೆ ಇಲ್ಲಿನೂ ಅಷ್ಟೇ, ಆಪ್ಷನ್ ಸಿ ನೋ ಯಾವುದು ಹೀಗೆ ನಾನು ಎಕ್ಸಾಂಪಲ್ ಹಾಕಿದ್ದು ಅದೇ ಆನ್ಸರ್ ಅಲ್ಲ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. Thank you, bye bye.